ಎಲ್ಲರಿಗೂ ನನ್ನ ಪ್ರೀತಿಯ ಪಿ ಆರ್ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಕನ್ನಡದ ಹಿರಿಯ ನಟಿ ಡಾಕ್ಟರ್ ಬಿ ಸರೋಜಾದೇವಿಯವರು ಇದೀಗ ತಾನೇ ನಿಧನ ಹೊಂದಿದ್ದಾರೆ. ಅವರಿಗೆ ಎಂಬತ್ತೇಳು ವರ್ಷಗಳಾಗಿತ್ತು. ಬಹುಭಾಷಾ ನಟಿಯಾಗಿದ್ದ ಇವರು ದಕ್ಷಿಣ ಭಾರತದ ಮೊದಲ ಸೂಪರ್ ಸ್ಟಾರ್ ಮಹಿಳೆಯಾಗಿದ್ದರು. ಸುಮಾರು ಇನ್ನೂರಕ್ಕೂ ಅಧಿಕ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದ ಇವರು ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ಹಲವಾರು ಭಾಷೆಗಳಲ್ಲಿ ನಟಿಸಿಸಿ ನಮ್ಮ ಕನ್ನಡದ ಹೆಮ್ಮೆಯನ್ನು ಬೀರಿದ್ದಾರೆ. ಹದಿನೇಳನೇ ವರ್ಷದಲ್ಲೇ ಅಭಿನಯಕ್ಕೆ ಬಂದ ಇವರು ಬ ಹೊನ್ನವತ್ ಭಾಗವತ್ ಅವರ ನಡಿ ನಟಿಸಿದ ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಇವರು ನಟಿಸಿದ್ದು ಮೊದಲ ಚಿತ್ರ. ಇವರಿಗೆ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ, ಪದ್ಮಭೂಷಣ ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಹಾಗೂ ತಮಿಳುನಾಡಿನಿಂದ ಕಲೆ ಮಣಿ ಪ್ರಶಸ್ತಿ ಲಭಿಸಿದೆ. ಇವರು ನಮ್ಮ ಕನ್ನಡಿಗರ ಆರಾಧ್ಯ ದೇವ ಅಣ್ಣವರೊಂದಿಗೆ ನಮ್ಮ ಆರಾಧ್ಯ ದೇವ ಅಣ್ಣವರವರೊಂದಿಗೆ ಮಲ್ಲಮ್ಮನ ಪವಾಡ, ನ್ಯಾಯವೇ ದೇವರು, ಶ್ರೀನಿವಾಸ ಕಲ್ಯಾಣ, ಬಬ್ರುವಾಹನ, ಭಾಗ್ಯವಂತರು, ಯಾರಿವನು ಚಿತ್ರಗಳಲ್ಲಿ ನಟಿಸಿದ್ದರು. ವಿಷ್ಣುವರ್ಧನ್ ಸರ್ ಅವರ ಜೊತೆ ರುದ್ರನಾಗ, ಶನಿ ಪ್ರಭಾವ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪುನೀತ್ ಅವರ ಜೊತೆ ಯಾರಿವನು ಹಾಗೂ ನಟ ಸಾರ್ವಭೌಮ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಈ ಹಿರಿಯ ನಟಿ ಹಾಗೂ ಬಹುಭಾಷಾ ನಟಿ, ಕನ್ನಡದ ಹೆಮ್ಮೆಯ ಡಾಕ್ಟರ್ ಬಿ ಸರೋಜಾದೇವಿಯವರಿಗೆ ಪಿ ಆರ್ ಯೂಟ್ಯೂಬ್ ಮೀಡಿಯಾ ಕಡೆಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ.